ಮುಖ್ಯಮಂತ್ರಿಗಳು ಕೇಳ್ತಾ ಇದ್ದಾರೆ, ಬಜೆಟ್ ಈ SC, ST, SGP ಅನುದಾನಗಳು SC ಈ ಸಮುದಾಯಕ್ಕೆ ಸಲ್ಲಬೇಕು, ಈ ಸಮುದಾಯಕ್ಕೆ ಖರ್ಚಾಗಬೇಕು ಅಂತ. ತಮ್ಮ ಆಡಳಿತ ಅವಧಿಯಲ್ಲಿ ಕೂಡ ಕೆಲವೊಂದು ವಿಷಯಗಳು ತಾವು ಇದನ್ನ ಮಾಡಬೇಕಾಗಿತ್ತು. ಅವಾಗಲೂ ಇದಕ್ಕೆ ಬರೀ ಒಂದು ರಾಜಕೀಯ ಹೋರಾಟ ಅನ್ನುವಂಥ ಒಂದು ಸಂಸ್ಕೃತಿ ಕಾಣ್ತಾ ಇದೆ.
ನೋಡಿ, ಈ SCP TSP act ಬಂದಿದ್ದು ಕರ್ನಾಟಕದಲ್ಲಿ 2013ರಲ್ಲಿ. ಈ ಆಕ್ಟ್ ಅಲ್ಲಿ ಒಂದು ಕೆಟ್ಟ ಪ್ರಾವಿಷನ್ ನ ಸಿದ್ದರಾಮಯ್ಯನವರೇ ಸೇರಿಸಿದ್ರು, ನನ್ನ ಹತ್ರ ಇದೆ. ಆ ಪ್ರಾವಿಷನ್ ಏನು ಅಂತಂದ್ರೆ 7D, section 7 ಒಳಗಡೆ ಸಬ್ ಸೆಕ್ಷನ್ D. ಅದರಿಂದ SC ST ಹಣ, SC STಗಳಿಗಿರ್ತಕ್ಕಂಥ ಹಣವನ್ನ ಬೇರೆದಕ್ಕೆ ಉಪಯೋಗ ಮಾಡುವಂತಹ ಪರಿಸ್ಥಿತಿ ಬರ್ತಾ ಇದೆ. ಇದನ್ನ ರದ್ದು ಮಾಡಿ ರದ್ದು ಮಾಡಿ ಅಂತ ನಾನೇ ಹೋರಾಟ ಮಾಡಿದೆ ಅಸೆಂಬ್ಲಿನಲ್ಲಿ. ಈಗ ಸಿದ್ದರಾಮಯ್ಯನವರು ಬಂದು ರದ್ದು ಮಾಡಿದ್ದಾರೆ. ರದ್ದಾಗದೆ ಇರೋದಕ್ಕೆ ಮೊದಲು ಹಿಂದೆ ನಡೆಸಿರ್ತಕ್ಕಂಥ ಸರ್ಕಾರಗಳು ಕೂಡ ಇದರ ದುರುಪಯೋಗ ಆಗಿದೆ, ಇಲ್ಲ ಅಂತ ಹೇಳಲ್ಲ ನಾನು. ಇದು ರದ್ದಾದ್ಮೇಲೆ ದುರುಪಯೋಗ ಆಗ್ತಾ ಇದೆಯಲ್ಲ, ಅದಕ್ಕೆ ಇನ್ನೊಂದು ಸೆಕ್ಷನ್ ಇಟ್ಕೊಂಡಿದ್ದಾರೆ ಸಿದ್ದರಾಮಯ್ಯನವರು. ಸರ್ ಕೇಳಿಸ್ಕೊಳ್ಳಿ, ಇನ್ನೊಂದು ಸೆಕ್ಷನ್ ಇಟ್ಕೊಂಡಿದ್ದಾರೆ, ಅದ್ಯಾವ್ದು ಅಂದ್ರೆ 7C. ಈ 7Cನು ಕೂಡ ರದ್ದು ಮಾಡದೇ ಇದ್ರೆ ಇವ್ರು ಖರ್ಚು ಮಾಡೋದಕ್ಕೆ ಪ್ರೊಸೀಜರಲ್ ಡಿಫೆನ್ಸ್ ನ ಇದನ್ನ ತಗೋತಾರೆ. ಇದನ್ನ ರದ್ದು ಮಾಡ್ಬೇಕು. ಇದು ಏನು ಅಂತಂದ್ರೆ 7C ಏನ್ ಹೇಳುತ್ತೆ ಅಂದ್ರೆ, ಅನುಸೂಚಿತ ಜಾತಿಗಳು ಅಥವಾ ಅನುಸೂಚಿತ ಪಂಗಡದ ವ್ಯಕ್ತಿಗಳಿಗೆ ಅಥವಾ ಅನುಸೂಚಿತ ಜಾತಿಗಳು ಅಥವಾ ಅನುಸೂಚಿತ ಪಂಗಡದ ಕುಟುಂಬಗಳಿಗೆ ಇತರರ ಜೊತೆಯಲ್ಲಿ ಪ್ರಯೋಜನವಾಗುವಂತಿದ್ದರೆ ಸ್ಕೀಮಿನ ವೆಚ್ಚವನ್ನು ಜಾತಿ ಅನುಸೂಚಿತ ಪಂಗಡದ ಫಲಾನುಭವಿಗಳ ಜನಸಂಖ್ಯೆಯ ಪ್ರಮಾಣಕ್ಕನುಗುಣವಾಗಿ ಅನುಸೂಚಿತ ಜಾತಿಗಳ ಉಪಯೋಜನೆ, ಬುಡಕಟ್ಟು ಉಪಯೋಜನೆಯಲ್ಲಿ ಹಂಚಿಕೆ ಮಾಡತಕ್ಕದ್ದು, ಲೆಕ್ಕ ತೋರಿಸತಕ್ಕದ್ದು. ಈ ಡಿಫೆನ್ಸ್ ಇಟ್ಕೊಂಡು, ಸೆಕ್ಷನ್ ಸಿ ಡಿಫೆನ್ಸ್ ಇಟ್ಕೊಂಡು ನಮ್ಮ ಹಣವನ್ನ ಗ್ಯಾರಂಟಿಗಳು ಖರ್ಚು ಮಾಡ್ತಾ ಇದ್ದಾರೆ. ನಮ್ಮ ಒತ್ತಾಯ ಏನು ಅಂತಂದ್ರೆ ಸೆಕ್ಷನ್ 7Cನು ತೆಗೀರಿ ಅಂತ. ಇದೆರಡು ತೆಗೆದು ಬಿಟ್ರೆ ಈ ಸರ್ಕಾರನು ಮಾಡಕ್ಕಾಗಲ್ಲ, ಮುಂದೆ ಯಾರು ಬರ್ತಕ್ಕಂಥ ಸರ್ಕಾರಗಳು ಕೂಡ ಇದನ್ನ ದುರುಪಯೋಗ ಮಾಡಕ್ಕಾಗಲ್ಲ. 7Dನ ರದ್ದು ಮಾಡಿದ್ದೀರಲ್ಲ, ಫೈನ್, 7C ರದ್ದು ಮಾಡಿ ಅಂತ. ಇದು ಕೂಡ ನಮ್ಮ ಬೇಡಿಕೆಗಳಲ್ಲಿ ಒಂದು.
ಇದು ಆರ್ಥಿಕವಾಗಿ ಹೋರಾಟ, ಹಿಂದುಳಿದ ಜನಾಂಗದ ಆರ್ಥಿಕವಾಗಿ ಹೋರಾಟವನ್ನ ತಾವು ಮೇಲ್ನೋಟಕ್ಕೆ ತಗೊಂಡು ಹೋಗ್ತಾ ಇದ್ದೀರಿ. ಆದ್ರೆ ಇನ್ನೂವರೆಗೂ ತಾವೊಬ್ಬ ಇದೇ ಸಮುದಾಯದಿಂದ ನೇತೃತ್ವ ವಹಿಸ್ತಾ ಇದ್ದಾರೆ. ಇಲ್ಲಿ ಈಗಾಗಲೇ ಬ್ಯಾಕ್ಲಾಗ್ ಹುದ್ದೆಗಳು ಕೂಡ ಸರ್ಕಾರ ನೇಮಕ ಮಾಡ್ತಾ ಇಲ್ಲ. ಅದ್ರ ಬಗ್ಗೆ ಯಾರು ಪ್ರಸ್ತಾವನೆ ಮಾಡ್ತಾ ಇಲ್ಲ. ತಾರತಮ್ಯ ಈಗಾಗಲೇ ಬಡ್ತಿ ವಿಷಯಗಳಲ್ಲಿ ತಾರತಮ್ಯ ಆಗ್ತಾ ಇದೆ ಸಮುದಾಯಗಳಲ್ಲಿ, ಅದು ಕೂಡ ಒಂದು ಆಗ್ತಾ ಇಲ್ಲ. ಬರೀ ನೀವು ರಾಜಕೀಯ ವಿಷಯಗಳನ್ನ ಮಾತ್ರ ಪ್ರಸ್ತಾವನೆ ತಗೊಂಡು ಬರ್ತಾ ಇದ್ದೀರಿ, ಸಮುದಾಯಕ್ಕೆ ಆಗುವಂತ ಲಾಭಗಳನ್ನ ನೀವು ಪ್ರಸ್ತಾವನೆ ಮಾಡ್ತಾ ಇಲ್ಲ.
ನೋಡಿ, ಈ ವಿಚಾರದಲ್ಲಿ there is no politics at all. ರಾಜಕಾರಣ ಇಲ್ಲ ಸರ್, ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ನಮ್ಮ ಹಣ ನಮ್ಮ ಹಕ್ಕು ಅಂತ ಕೇಳ್ತಾ ಇದೀವಿ, ಇದ್ರಲ್ಲಿ ರಾಜಕಾರಣ ಇಲ್ಲ. ನಾಳೆ ಕೇಳಿ ಕೇಳಿ ಒಂದ್ ನಿಮಿಷ ಬರ್ತೀನಿ, ಅಲ್ಲಿಗೆ ಬರ್ತೀನಿ.
ಬ್ಯಾಕ್ಲಾಗ್ ಹುದ್ದೆಗಳು ನಮ್ಮ ಹಕ್ಕು, ನಮ್ಮ
ನಾಳೆ ಬಿಜೆಪಿ ಸರ್ಕಾರ ಬಂದು ಈ ಕೆಲಸ ಮಾಡಿದ್ರೆ ಅವ್ರನ್ನೂ ಪ್ರಶ್ನೆ ಮಾಡ್ತೀವಿ. ಬಿಜೆಪಿ ಸರ್ಕಾರ ಇದ್ದಾಗ ನಾನು ಬಿಜೆಪಿಯ ಅಸೋಸಿಯೇಟ್ ಮೆಂಬರ್ ಆಗಿ ಇದನ್ನ ಪ್ರಶ್ನೆ ಮಾಡಿದವನು ನಾನು. ಯಾಕೆಂದ್ರೆ ನಾನು ದಲಿತ ಸಮಾಜನ ರೆಪ್ರೆಸೆಂಟ್ ಮಾಡೋನು. ಒಂದ್ ಪಾಯಿಂಟ್ ಇದರಲ್ಲಿ ದಯಮಾಡಿ ಪಾಲಿಟಿಕ್ಸ್ ನೋಡ್ಬೇಡಿ. ಎರಡನೇದು, ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಬೇಕಾದಂತ ಜವಾಬ್ದಾರಿ ಸರ್ಕಾರಗಳದ್ದು.
ಅಲ್ಲ, ಧ್ವನಿ ಎತ್ತಾ ಇಲ್ಲ, ಧ್ವನಿ ಎತ್ತಾ ಇಲ್ಲ.
ಕೇಳಿ, ಪ್ರಮೋಷನ್ ಕೇಳಿ ಕೇಳಿ ಹೇಳ್ಬಿಡಿ.
ಸರ್ಕಾರದ ಜವಾಬ್ದಾರಿ ನಿಜ. ಆದ್ರೆ ನೀವು ಯಾರು ದಲಿತ ಸಮುದಾಯದಾಗಲಿ, ಶಾಸಕರಾಗಲಿ, ಮಂತ್ರಿಗಳಾಗಲಿ ಈ ವಿಷಯನ ಧ್ವನಿ ಎತ್ತಾ ಇಲ್ಲ.
ಈಗ ನನ್ನ ಮಾತು ದಯಮಾಡಿ ಕೇಳಿಸ್ಕೊಳ್ಳಿ, ನಾನು ಇದೆರಡಕ್ಕೂ ಉತ್ತರ ಕೊಡ್ತೀನಿ. ಬ್ಯಾಕ್ಲಾಗ್ ವೇಕೆನ್ಸೀಸ್ ನ ಫಿಲಪ್ ಮಾಡ್ತಕ್ಕಂಥದ್ದು ಮತ್ತು ಬಡ್ತಿಯಲ್ಲಿ ಮೀಸಲಾತಿ ಕೊಡ್ತಕ್ಕಂಥದ್ದು ಅಪರ ತಪರ ಆಗಿದೆ, ಅದನ್ನ ಸರಿ ಮಾಡಿ ಜಾರಿ ಮಾಡ್ಬೇಕು ಅಂತ ಒತ್ತಾಯ ಮಾಡ್ತೀನಿ ನಾನು. ಈಗೇನಾಗಿದೆ, ಎಸ್ ಸಿಗಳೊಳಗಡೆ ಒಳ ಮೀಸಲಾತಿಯನ್ನ ಜಾರಿ ಮಾಡೋವರೆಗೂ ಸಿದ್ದರಾಮಯ್ಯನವ್ರ ಸ್ಟೇಟ್ಮೆಂಟ್ ಇದು, ನನ್ನ ಸ್ಟೇಟ್ಮೆಂಟ್ ಅಲ್ಲ. ನಾವು ಬ್ಯಾಕ್ಲಾಗ್ ಹುದ್ದೆಗಳನ್ನ ತುಂಬಿ ಪ್ರಮೋಷನಲ್ ರಿಸರ್ವೇಶನ್ ನ ತತ್ಕ್ಷಣ ಜಾರಿ ಮಾಡಿ ಅಂತ ಕೇಳಿದಾಗ ಅವ್ರು ತಗೊಂಡಾಗ ಕ್ಯಾಬಿನೆಟ್ ತೀರ್ಪೇನು ಅಂತಂದ್ರೆ, ಒಳ ಮೀಸಲಾತಿ ಜಾರಿ ಆಗೋವರೆಗೆ ಬ್ಯಾಕ್ಲಾಗ್ ಹುದ್ದೆಗಳು ಪ್ರಮೋಷನ್ ನ ಹೆಲ್ಡ್ ಅಪ್ ಮಾಡಿದೀವಿ, 2 ತಿಂಗಳಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀವಿ, ಅದಾದ ನಂತರ ನಾವು ಬ್ಯಾಕ್ಲಾಗ್ ಮತ್ತು ಪ್ರಮೋಷನಲ್ ವೇಕೆನ್ಸೀಸ್ ನ ಫಿಲ್ಅಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ.
2013ರಿಂದ ಬ್ಯಾಕ್ಲಾಗ್ ಹುದ್ದೆಗಳು ನಡೆಸುತ್ತಿದ್ದಾವೆ ಸರ್.
ಸರ್, ಇದು ಬ್ಯಾಕ್ಲಾಗ್ ಹುದ್ದೆಗಳು 3 ವರ್ಷ ಅಲ್ಲ, 15 ವರ್ಷದಿಂದ ಇದೆ. 15 ವರ್ಷದಿಂದ ಇದೆ. ನಾನು ಡಿಪಾರ್ಟ್ಮೆಂಟ್ ಅಲ್ಲಿ ಅಧಿಕಾರಿಯಾಗಿ ಕೆಲಸ ಮಾಡಿರೋ 15 ವರ್ಷದಿಂದ ಇದೆ. ಬರ್ತಕ್ಕಂಥ ಎಲ್ಲ ಸರ್ಕಾರಗಳ ಮುಂದೆ ನಾವು ದಲಿತ ಸಂಘಟನೆಗಳು ಒತ್ತಾಯ ಮಾಡಿದೀವಿ. ಈ ವಿಚಾರದಲ್ಲಿ ನೋ ಪಾಲಿಟಿಕ್ಸ್. ಯಾವ ಸರ್ಕಾರ ಇದ್ರೂ ಅವ್ರಿಗೆ ಒತ್ತಾಯ ಮಾಡಿದ್ದೀವಿ, ಈಗಲೂ ಒತ್ತಾಯ ಮಾಡ್ತೀನಿ. ಸಿದ್ದರಾಮಯ್ಯನವರು ಏನು ಕ್ಯಾಬಿನೆಟ್ ತೀರ್ಪು ತಗೊಂಡಿದ್ದಾರೆ, ಒಳ ಮೀಸಲಾತಿನ ಜಾರಿ ಮಾಡಿದ ತಕ್ಷಣ ಮಾಡ್ತೀನಿ ಅಂತ, ಜಾರಿ ಮಾಡ್ಲಿ, ಆಮೇಲೆ ಫಿಲಪ್ ಮಾಡ್ಲಿ ಅಷ್ಟೇ.